ನಿಮ್ಮ ಮಾಹಿತಿ ಮಾತಾಡ್ತಾ ಇದ್ದೀನಿ ಕ್ಲಿಯರೆನ್ಸ್ ಮಾಡ್ತೀನಿ ನೋಡಿ ಕೆ ಜೀರೋ ಫಿಫ್ಟಿ ಒಂದು ಜಿ ಜೀರೋ ಟೂ ನೈನ್ ಫೈವ್ ಸರ್ಕಾರಿ ಗಾಡಿ ಪಟಾಕಿಗಳು ತುಂಬ ಪಟಾಕಿಗಳು ತುಂಬಿಸ್ಕೊಂಡಿಲ್ಲ ಪಟಾಕಿಗಳು ತುಂಬೋದಕ್ಕೆ ನಮ್ಮ ಗಾಡಿ ಅಲ್ಲ ನಾವು ನಮ್ಮ ತರಿಗೆ ಅನ್ನದ ಹಣ ಗಾಡಿಯಲ್ಲಿ ಪಟಾಕಿ ಹೆಂಗೆ ತುಂಬಿಸ್ಕೊಂಡಿದ್ದಾರೆ ಯಾರು ಯಾರನ್ನು ಕೇಳ್ಬಿಟ್ಟು ಪಟಾಕಿ ತುಂಬಿಸ್ಕೊಂಡಿದ್ದಾರೆ ಸರ್ ಬಿಲ್ ಅಲ್ಲ ಗಾಡಿ ಹಿಂಗೆ ತೊಗೊಂಬಂದ್ರೆ ಗಾಡಿ ಕೇಳ್ತಾ ಇರೋದು ನಾನು ಪಟಾಕಿಗೆ ಸಂಬಂಧ ಇಲ್ಲ ಅದು ವಿಡಿಯೋ ಮಾಡಮ್ಮ ಬಾಮ್ಮ ಮುಂದೆ ಹೆಂಗೆ ನೀವು ಗಾಡಿ ತೊಗೊಂಡು ಪೊಲೀಸ್ ಪೊಲೀಸ್ ಅವ್ರನ್ನ ರಲ್ಲಿ ಅಧಿಕಾರಿಗಳು ನೀವು ಅಧಿಕಾರಿಗಳು ಯಾರು ಇದೀರಾ ಈ ಕಡೆ ತೋರ್ಸಮ್ಮ ಅಧಿಕಾರಿ ಯಾರು ಇದ್ರಲ್ಲಿ ಅಧಿಕಾರಿ ಯಾರು ಯಾವ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದೀರಾ ಸಾರ್ ನೀವ್ ಯಾವ ಅಧಿಕಾರಿ ನಾನು ಕೇಳ್ತಾ ಇದೀನಿ ನಾನು ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಕೆಆರ್ ಎಸ್ ಪಾರ್ಟಿ ಬೆಂಗಳೂರು ಉಪಾಧ್ಯಕ್ಷ ಅರ್ಥಐತ್ತ ಸೋತ ಉಪಾಧ್ಯಕ್ಷ ನನ್ನ ಗಾಡಿಯನ್ನ ನೀವು ತಗೊಂಡ್ಬರೋ ಅದಕ್ಕೆ ಹಕ್ಕಿದೆ ಅಕ್ಕಿದೆ ಲಾಕ್ ತೋರಿಸಿ ಲಾಕ್ಪಕ್ ತೋರಿಸಿ ಲಾಕ್ಪುಕ್ ತೋರಿಸಿ ನೋಡೋಣ ಹೆಂಗ ನೀವು ಗಾಡಿನ ತಗೊಂಡ್ ಬಂದ್ರಿ ಪಟಾಕಿ ತಗೊಂಡ್ ಪಟಾಕಿ ಪರ್ಚೇಸ್ ಮಾಡೋದಕ್ಕೆ ನೀವ್ ಯಾರು ನನ್ನ ಗಾಡಿಯಲ್ಲಿ ನಿಮ್ ಪರ್ಸನ್ ಸಾರ್ ಇಲ್ಲಿ ಗಾಡಿಯಲ್ಲಿ ಪಟಾಕಿ ನೀವೇನ್ ಕಿಲ್ಕ ಬಂದಿದ್ದೀರಾ ನನ್ನ ಗಾಡಿ ಭಾನುವಾರ ಇವತ್ತು ಭಾನುವಾರ ಗಾಡಿ ಏನಿದೆ ನಿಮ್ಗೆ ಏನಿದೆ ನಿಮ್ ಪರ್ಮಿಷನ್ ತಗೊಂಡ್ಬರತ್ ಗಾಡಿ ನಿಮ್ಗೆ ಯಾರು ಕೊಟ್ಟಿದ್ದು ಪರ್ಮಿಷನ್ ನೀವ್ ಯಾರ ಹತ್ರ ಪರ್ಮಿಷನ್ ತಗೊಂಡಿದ್ದೀರಾ ಯಾರ ಅಧಿಕಾರಿ ಯಾರಿದ್ರಲ್ಲ ಅಧಿಕಾರಿ ಯಾರ ಅಧಿಕಾರಿ ಅವ್ರಾ ಮೇಡಮ್ ಮೇಡಮ್ ಅರ ನಮ್ಮ ಗಾಡಿನ ತಗೊಂಡ್ಬರತ್ ನೀವು ಯಾರು ನಂದು ಗಾಡಿ ಪಬ್ಲಿಕ್ ಗಡಿ ಇದು ನೀವು ಯಾರು ತಗೊಂಬರೋದಕ್ಕೆ ಇರಿ ಸ್ವಾಮಿ ಇರಿ ನಾವ್ ಕೇಳ್ತಾ ಇದೀರಿ ಏನ್ ಪಬ್ಲಿಕ್ ಹೋಗ್ತೇವೆ ಪಟಾಕಿ ತುಂಬಿಸಿದೀರಾ ಪಟಾಕಿ ಆಯ್ತು ಕರ್ಸೋಣ

ಅಲ್ಲ ಮೇಡಮ್ ನೀವ್ ಸರ್ಕಾರಿ ಗಾಡಿದ ನಿಮ್ಗೆ ಅವಮಾನ ಆಗಲ್ವಾ ನಿಮ್ ಗಾಡಿಗಳು ನೀವ್ ಸ್ವಂತ ಗಾಡಿಗಳು ಆಗಲ್ವಾ ನಿಮ್ ಸ್ವಂತ ಗಾಡಿಗಳು ತಗೊಂಬರಕ್ ಆಗಲ್ವಾ ಏ ಕುತ್ಕೊಳ್ಳ್ರಿ ಅಲ್ಲಿ ಅಲ್ಲಿ ಕುತ್ಕೊಳ್ರಿ ನೀವು ಡ್ರೈವರ್ ಡ್ರೈವರ್ ಕೆಲ್ಸ ಡ್ರೈವರ್ ಮಾಡಿ ನೀವು ನೀವೇ ಏನಕ್ಕೆ ಸರ್ಕಾರಿ ಕೆಲಸಕ್ಕೆ ಬಂದಿಲ್ಲ ನೀವು ಸರ್ಕಾರಿ ಕೆಲಸಕ್ಕೆ ಬಂದ್ರೆ ಸರ್ಕಾರಿ ಕೆಲಸಕ್ಕೆ ಪಟಾಕಿ ತುಂಬ್ತೀರಾ ಪಟಾಕಿ ಹೆಂಗ್ ತುಂಬ್ತಾರಾ ಸರ್ಕಾರಿ ಕೆಲಸಕ್ಕೆ ಯಾಕೆ ತೋರಿಸಿ ಕೇಸ್ ತೋರ್ಸಿ ಬಿಡ್ತೀರಿ ಕೇಸ್ ತೋರಿಸಿ ತೋರ್ಸಿ ಕಡೆ ನೀವ್ ನೀವೇನಾಗಿದ್ದೀರಾ ಮೇಡಮ್ ನೀವೇನಾಗಿದ್ದೀರಾ ಮೇಡಮ್ ನೀವೇನಾಗಿದ್ದೀರಾ ಮೇಡಮ್ ನೀವೇನಾಗಿದ್ದೀರಾ ನೀವೇನಾಗಿದ್ದೀರಾ ಅದೇ ಅಲ್ಲ ನೀವ್ ಏನ್ ಅಧಿಕಾರಿ ಆಗಿದ್ದೀರಾ ಕೇಸ್ ತೋರ್ತೀನಿ ನಾನು ನೋಡೋ ನೋಡ್ತೀನಿ ನೀವೇನಾಗಿದ್ದೀರಾ ನೀವು ಡ್ರೈವರ್ನ ಮಾತಾಡೋಕೆ ಬಿಟ್ಟವ್ರೆ ನಿಮ್ ಗೊತ್ತಿದೆ ನಿಮ್ ನಿಮ್ದೇನ್ ಪೊಸಿಷನ್ ಅಂತ ಅಲ್ಲ ನಾನು ಮಾತಾಡ್ಲಿಲ್ಲ ನಾನು ಡ್ರೈವರ್ಗ್ ಮಾತಾಡ್ಲಿಲ್ಲ ನೀವು ಸರ್ಕಾರಿ ಜಾಗ ಗಾಡಿ ತಗೊಂಡ್ಬಂದಿಷ್ಟು ತರ್ಬಾ ಮಾಡ್ತೀರಾ ನಿಮ್ಮ ಪೆಟ್ರೋಲ್ ಹಾಕೊಂಡು ನಿಮ್ ಹೇಗ್ತಿದ್ರೆ ನೀವು ಓಡಾಡಿ ನಿಮ್ ಹೇಗಿದೆ ನಿಮ್ ಪೆಟ್ರೋಲ್ ಗಾಡಿಯಲ್ಲಿ ಓಡಾಡಿ ಆಗ ನಾವು ಒಪ್ಕೊಂತ ನಮ್ ಗಾಡಿಯಲ್ಲಿ ಇದು ಜಂಬಾ ಮಾಡ್ತೀರಾ ನಮ್ಮ ಗಾಡಿಗಳೆಲ್ಲ ಜಂಬಾ ಮಾನ ಮಾರಿ ಓಡಾಡ್ತೀರಾ ಓಡಾಡ್ತೀರ ಮೂರು ಬಿಟ್ಟು ಅವ್ರು ನೀವೆಲ್ಲ ಮೂರು ಬಿಟ್ಟಿದ್ ಎಲ್ಲ ಮೂರು ಬಂದ್ ಬಾರಿ ತೋರಿಸಿ ಸರ್ ಈಗ ಯಾವ್ದು ಕೆಲಸಗಳು ಯಾವ್ಯಾವಿದೀರ ಸರ್ ಯಾವ ಡಿಪಾರ್ಟ್ಮೆಂಟ್ ಸರ್ ತಮ್ದು ಇಳಿಸಿ ಸರ್ ಇಳಿಸಿ ಪ್ಲೀಸ್ ಗ್ಲಾಸ್ ತೋರಿಸು ಸರ್

ನೋಡ್ರಿ ಡೇಟ್ ಟೈಮ್ ನೋಡ್ರಿ ಸರ್ ರಿಸಿಪ್ಟ್ ತೋರಿಸಿ ಸರ್ ರಿಸಿಪ್ಟ್ ತೋರಿಸಿ ಹಾಕಿರೋದು ಅವ್ರಿಗೆ ಏನ್ ರಿಸಿಪ್ಟ್ ಹಾಕಿದ್ರು ರಿಸಿಪ್ಟ್ ತೋರಿಸಿ ನೋಡಿ ಬರ್ದಿರೋದು ನೋಡಿ ಸರ್ ನಾನು ರಿಸಿಪ್ಟ್ ತೋರಿಸಿ ರಿಸಿಪ್ಟ್ ಕೈಯಲ್ಲಿ ಹ್ಯಾಂಡಲ್ ರಿಸಿಪ್ಟ್ ಕೊಡ್ತಿರಲ್ಲ ಸಾಫ್ಟ್ ಕಾಪಿ ಕೊಡ್ತೀನಿ ನಾನು ಪ್ರಿಂಟ್ ಮಾಡಿ ಅವರು ಕೊಟ್ಟಿದ್ದೀರಲ್ಲ ಕೊಡಿ ಅವರು ಬರಲಿಲ್ಲ ಇನ್ನು ಇನ್ನೇ ಯಾವಾಗ ಸೀಜ್ ಮಾಡಿದ ತಕ್ಷಣ ಅವರು ಮೊಬೈಲ್ ತಗೊಂಡು ಬರ್ತಾ ಇದ್ದಾರೆ ಬರ್ತೀನಿ ತಡೆ ಅಂತ ಹೇಳಿ ನೋಡಿ ಅಧಿಕಾರಿಯಾಗಿ ಸುಳ್ಳು ಅಧಿಕಾರಿ ಐಡೆಂಟಿಕ ಪ್ಲೀಸ್ ಐಡೆಂಟಿಕ ಸರ್ಕಾರಿ ಕೆಲಸದಿಂದ ಅಲ್ಲ ಸರ್ಕಾರಿ ಗಾಡಿ ತಗೊಂಡ್ ಪಟಾಕಿ ಪಟಾಕಿ ತುಂಬ್ರಿ ಸರ್ ಹಾಕೊಳ್ಳಿ ಸರ್ ದಯವಿಟ್ಟು ಪ್ಲೀಸ್ ಹಾಕೊಳ್ಳಿ ರಿಕ್ವೆಸ್ಟ್ ಹಾಕೊಳ್ಳಿ ಸರ್ ಮೊನ್ನೆ ಕೊಟ್ಟಿದ್ವಿ ಸರ್ ಕೋಟಿ ಹಂತ ರೂಪಾಯಿ ಖರ್ಚಾಗಿದೆ ಮೊನ್ನೆ ಕೊಟ್ಟಿರೋದು ಇದು ಮೊನ್ನೆ ಕೊಟ್ಟಿರೋದು ನಿಮ್ಗೆ ಗೊತ್ತಿದೆ ಬರ್ಲಿ ಬರ್ಲಿ ಸರ್ ನಾನು ಕಾಯ್ತೀನಿ ಇವರೇ ನಮ್ಮ ಮಹಾಜನ್ ಅವರು ಇರೋದು ಕರ್ಸಿ ಸರ್ ಪರವಾಗಿಲ್ಲ ಮಹೇಶ್ ಅಂತ ನೀವು ಎಸ್ ಬಿ ಅವ್ರಿಗೆ ಹೇಳಿ ನನ್ನ ಹೆಸರು ಮಹೇಶ್ ಅಂತ ಅರ್ಥ ಆಯ್ತಾ ಸರ್ ನಾನು ಸರ್ಕಾರಿ ಗಾಡಿಗಳ ಕೇಳೋ ನನ್ನ ಅಕ್ಕಿದ ನಾನು ಕೇಳಿದ್ದೀನಿ ಅದೇ ಪೋಸ್ಟ್ ಅಲ್ಲಿ ನೀವು ಮಾಹಿತಿ ಕೊಟ್ಟಿದ್ರೆ ನಾವು ನಿಂತ್ಕೊಂತ ನೀವು ಯಾರನ್ನ ಕರ್ಸಿ ಪರವಾಗಿಲ್ಲ ನಾವು ನಿಂತ್ಕೊಂಡ ಅರ್ಥ ಆಯ್ತಾ ನಾನು ಕೆ ಆರ್ ಎಸ್ ಪಾರ್ಟಿಯಲ್ಲಿ ಬೆಂಗಳೂರು ಉಪಾಧ್ಯಕ್ಷ ಇನ್ನೊಂದು ಒಂದ್ಸತಿ ಹೇಳ್ತೀನಿ ಬರ್ಕೊಳ್ಳಿ ಅರ್ಥ ಆಯ್ತಾ ಕೆ ಆರ್ ಎಸ್ ನೀವು ಇಲ್ದಿದ್ದು ಈಜವತ್ತು ಹೇಳ್ಬೇಕು ಡ್ರೈವರ್ಗಳು ಬಿಡು ಡ್ರೈವರ್ ಗಳು ಬಿಡೋದು ನೀವು ನನ್ನನ್ನ ನಾನು ನಾನು ನಿಮಗೆ ಓಡ ನಿಲ್ಸಿ ತಿನ್ ಸ್ವಾಮಿ ನಿಲ್ಸಿದಿನಿ ನೀವು ಅತ್ತತಾ ಇಲ್ಲಲ್ಲ ನಾನು ಕೇಳಲಿಲ್ಲ ನಿಮಗೆ ನೀವು ಹಂಗೆ ನೀವು ಡ್ರೈವರ್ ಡ್ರೈವರ್ ಡ್ರೆಸ್ ಇರಬೇಕು ಯೂನಿಫಾರ್ಮ್ ಇಲ್ಲಪ್ಪ ಯಾಕೆ ಯೂನಿಫಾರ್ಮ್ ಕೊಡಲ್ವಾ ಯಾರು ಗೌರ್ಮೆಂಟ್ ಕೊಡುತ್ತೆ ಇನ್ನ ನಾನು ಕೊಡ್ತೀನಿ ಯೂನಿಫಾರ್ಮ್ ಡ್ರೈವರ್ ಕೊಡಲ್ವಾ ಯಾರ್ ಕರೆಕ್ಟ್ ಆಗಿ ಮಾತಾಡೋ ಅದೇನ್ ಮಾತಾಡ್ತಾ ಇದ್ಯಾ ಏಕೋಸಿನದಲ್ಲೇ ಏಕೋಸಿನದಲ್ಲಲ್ಲ ಬೇ ಕರೆಕ್ಟ್ ಆಗಿ ಮಾತಾಡ್ ರೇ ಪಬ್ಲಿಕ್ ಹತ್ರ ಮಾತಾಡ್ಬೇಕ ನಿಮ್ಮ ನಿಮ್ಮ ಅಪ್ರ ಮನೆಯಿಂದ ಬರೋ ಸಂಬಳ ನಾವು ಕೂಡ ಸಂಬಳ ಇಲ್ಲ ಮಾಸ್ಕರ ಮಾತಾಡೋದ್ ದೊಡಿನ ನೀನು ಏನ್ ಮಾತಾಡೋ ರೀತಿ ಮಾತಾಡಿ ಸ್ವಾಮಿ ಪಬ್ಲಿಕ್ ಮಾತಾಡಿ ಸ್ವಾಮಿ ಲಾಭ್ ಕಾಯ್ಲಿಕ್ ಬಾಯಿ ಮುಚ್ಕೊಳ್ಳೋಯ್ ಬಾಯ್ ಮುಚ್ಕು ನಿನ್ ನೀನ್ ಇಬ್ಬರ ಮಾಡ್ತೀರ ಏನ್ ಗಾಂಜೆ ಮಾಡ್ತೀಯಾ ಗಾಂಜಾಲಿಗಳು ಗಾಂಜಾಲಿಗಳಿಗೆ ತಿಂದು ಬರ್ತೀನಿ ಬಾಯಿ ಮುಚ್ಚಿ ಕರೆಕ್ಟ್ ನಿಂತ ಮಾತಾಡೋ ಡ್ರೈವರ್ ಮಾತಾಡೋ ಕಲ್ಸಿ ಸರ್ ದಯವಿಟ್ಟ ಗಾಂಚಲಿ ಬೇಡ ಬರ್ತೀನಿ ನಡೀ ಇಲ್ಲಿಗೆ ಕಾಯ್ದೆ ಸರ್ ಮೇಡಮ್ ಇಲ್ಲಿಗೆ ಕರ್ಸಿ ಇಲ್ಲಿಗ ಕರ್ಸಿ ಮೇಡಮ್ ನಿಮ್ ಟ್ಯಾಶನ್ ನೋಡಿದ್ದೀನಿ ಕರ್ಸಿ ಹ ಸುಳ್ಳ ಯಾವ ತರ ಬಂದವ್ರೆ ಎಲ್ಲ ಓಸಿ ನೋಡಿ ವೀಕ್ಷಕರೇ ಕಲೆಕ್ಷನ್ ಪಟಾಕ್ ಕಲೆಕ್ಷನ್ಗೆ ಗೌರ್ಮೆಂಟ್ ಗಾಡಿ ತಗೊಂಡು ಇದ್ ಬರ್ತೀನಿ ನೋಟಿಸ್ ಹಾಕಿಲ್ಲ ಒಂದೇ ಏನು ಅವ್ರಿಗೆ ಏನು ಫೈನ್ ಹಾಕಿರುವ ನೋಟಿಸ್ ತೋರ್ಸೋದಕ್ ಇದಿಲ್ಲ ಪಬ್ಲಿಕ್ ಮೇಲೆನ ಡ್ರೈವರ್ ಬಿಟ್ಬಿಟ್ಟು ಗಲಾಟೆಗಳು ಮಾಡಿ ಈ ಹಬ್ಬದಿನ ಕಲೆಕ್ಷನ್ ಗಳು ಮಾಡ್ಕೊಂಡು ಸಾಯ್ತಾರೆ ನಾಚಿಕೆ ಮಾನ ಮರದಿ ಏನನ್ನ ಇದೆಯಾ ಈ ಅಧಿಕಾರಿಗಳಿಗೆ ಸರ್ಕಾರಿಯ ಏನು ಸುಮ್ನೆ ಮಾಡ್ತಾ ಇರೋದಕ್ಕೆ ಇವ್ರಿಗೆಲ್ಲ ನಾಚಿಕೆ ನೋಡಿ ಪಬ್ಲಿಕ್ ಎಲ್ಲ ಒಳ್ಳೆ ಕೆಲಸ ಮಾಡಿ ಅಂತ ಕೇಳ್ತಾವ್ರ ಇನ್ ಇವ್ರೇನು ಮಾನ ಮರ್ಯಾದೆ ಇಲ್ವಾ ಅಧಿಕಾರಿಗಳಿಗೆ ಸಂಬಳ ತಗೊಂಡಲ್ವಾ ಗಿಮೋಸ್ಕರ ಸಾಯ್ತಾರಲ್ರಿ ಮಾನ ಮರ್ಯಾದೆ ಬಿಟ್ಟು ಮೂರು ಬಿಟ್ಟು ನಿಂತಾವಲ್ರಿ ಅಧಿಕಾರಿಗಳು ಗೌರ್ಮೆಂಟ್ ಅಂತ ನಾನ್ ಲಾಯಕ್ ಗವರ್ಮೆಂಟ್ ಆಗಿದೆ ಈ ಅಧಿಕಾರಿಗಳು ಲೂಟಿಗ ಅಧಿಕಾರಿಗಳಾಗಿದೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ನೋಡಿ ಈ ಅಂಗಡಿಯಲ್ಲಿ ಬಂದು ಕಲೆಕ್ಷನ್ ಮಾಡ್ಕೊಂಡು ಹೋಗಿದ್ದವು ಚಂದಾಪುರ ದಯವಿಟ್ಟು ಪ್ರತಿಯೊಬ್ಬರು ಪ್ರಶ್ನಿಸ್ಬೇಕು ಇಂಥ ಏನು ಭ್ರಷ್ಟ್ರನ್ನ ಕಡು ಭ್ರಷ್ಟರನ್ನ ಒಡ್ದು ಓಡಿಸ್ಬೇಕು ಅಂತ ನಿಮ್ಮಲ್ಲಿ ಕೋರ್ತೀನಿ ನಮಸ್ಕಾರ